ಹೌದು, ಸಂಕ್ರಾಂತಿ ಹಬ್ಬ ಅಂತ ಅಂದ್ರೆ ಸೂರ್ಯದೇವ ತನ್ನ ಪಥವನ್ನ ಬದಲಿಸುವಂತ ಒಂದು ಸಂಕ್ರಮಣದ ಕಾಲ. ದಕ್ಷಿಣಾಯಣದಿಂದ ಉತ್ತರಾಯಣ ಪ್ರವೇಶಿಸುವ ಸಂದರ್ಭದಲ್ಲಿ ಭಾಸ್ಕರ ಪರಶಿವನಿಗೆ ನಮಿಸಿ ಮುಂದೆ ಸಾಕ್ತಾನೆ ಅನ್ನುವಂಥದ್ದು ಪ್ರತೀತಿ.
ಹೌದು ಹೌದು, ಎಸ್. ಇನ್ನು ಇಂಥದ್ದೊಂದು ಕೌತುಕವನ್ನ ಕಣ್ತುಂಬಿಕೊಳ್ಳೋಕೆ ಭಕ್ತವರ್ಗ ಕಾಯ್ತಾ ಇದೆ. ಆ ಕ್ಷಣ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಶುರುವಾಗುತ್ತೆ. ಗಮನಿಸ್ತಾ ಇದ್ದೀರಿ, ದೇವಸ್ಥಾನ ಓಪನ್ ಆಗಿದೆ, ಪ್ರಧಾನ ಅರ್ಚಕರ ಆಗಮನ ಆಗ್ತಾ ಇದೆ, ಶುದ್ಧಿ ಕಾರ್ಯವೂ ಕೂಡ ನೆರವೇರಿದೆ. ಇನ್ನೇನು ಸೂರ್ಯ ರಶ್ಮಿ ಶಿವಲಿಂಗವನ್ನ ಸ್ಪರ್ಶ ಮಾಡೋದಕ್ಕೆ ಕ್ಷಣಗಣನೆಯೂ ಕೂಡ ಆರಂಭ ಆಗಿದೆ. 5:14ರಿಂದ 5:17, 3 ನಿಮಿಷಗಳ ಕಾಲ. ಅದಕ್ಕೂ ಮುನ್ನ ಪ್ರತಿ ವರ್ಷ ಹೇಗೆ ಪ್ರತೀತಿ ಇರುತ್ತೋ, ಆಚರಣೆಗಳಿರುತ್ತೋ, ಧಾರ್ಮಿಕ ವಿಧಿವಿಧಾನಗಳಿರುತ್ತೋ ಅದೆಲ್ಲವನ್ನ ಕೂಡ ಪೂರೈಸಬೇಕಾದಂತಹ ಕರ್ತವ್ಯ ದೇಗುಲದ ಪ್ರಧಾನ ಅರ್ಚಕರಿಗೆ ಇರುತ್ತೆ. ಆ ಒಂದು ಕೆಲಸವನ್ನ ಅವರು ಮಾಡ್ತಿದ್ದಾರೆ. ವಿಶೇಷವಾಗಿ ಒಂದಷ್ಟು ಮಂದಿ ಪೂಜೆ ಪುನಸ್ಕಾರವನ್ನ ನೆರವೇರಿಸಿದ್ದಾರೆ, ಗಮನಿಸ್ತಾ ಇರಬಹುದು. ಅವರೆಲ್ಲರೂ ಕೂಡ ಆಸೀನರಾಗ್ತಿದ್ದಾರೆ. ಈ ಒಂದು ಆಚರಣೆಯ ಹಿನ್ನೆಲೆಯ ಬಗ್ಗೆಯೂ ಕೂಡ ಪ್ರತಿ ವರ್ಷ ಮಾಹಿತಿಯನ್ನ ಕೊಟ್ಟರೂ ಕೂಡ ಹೊಸದಾಗಿ ಸೇರ್ಪಡೆಯಾಗುವಂತಹ ಭಕ್ತವರ್ಗಕ್ಕೆ ಮಾಹಿತಿಯನ್ನ ಕೊಡಬೇಕಾದಂತಹ ಅವಶ್ಯಕತೆ ಇರುತ್ತೆ. ಆ ನಿಟ್ಟಿನಲ್ಲಿ ಪ್ರಧಾನ ಅರ್ಚಕರು ಕೂಡ ಇಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸೂರ್ಯರಶ್ಮಿ ಕಿರಣ ಸ್ಪರ್ಶವಾಗಲಿದೆ. ಭಕ್ತವರ್ಗ ಈ ಒಂದು ಕೌತುಕವನ್ನ, ವಿಸ್ಮಯವನ್ನ ಕಣ್ತುಂಬಿಕೊಳ್ಳುವುದಕ್ಕೆ LED ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರಿಗೆ ಗರ್ಭಗುಡಿಗೆ ಅವಕಾಶ ಇರೋದಿಲ್ಲ.
ಹೌದು
ಅಲ್ಲಿ ಅರ್ಚಕರುಗಳು ಮಾತ್ರ, ಪ್ರಮುಖ ಅರ್ಚಕರು ಆ ಒಂದು ಸೂರ್ಯರಶ್ಮಿ ಸ್ಪರ್ಶ ಆಗಬೇಕಿದ್ರೆ ಒಂದಷ್ಟು ಅಭಿಷೇಕಗಳು, ಕ್ಷೀರಾಭಿಷೇಕ, ಎಳ್ನೀರ್ ಅಭಿಷೇಕವನ್ನ ಮಾಡಲಿದ್ದಾರೆ.
ಹೌದು. ಹಾಗೆ ಈಗ ತರ ನಾವು ಮಾತನಾಡ್ತಾ ಇದ್ದಾಗೆ ಈ ಗವಿಗಂಗಾಧರೇಶ್ವರ ದೇಗುಲದಲ್ಲಿ ನಡೆಯುವಂತ ಈ ಒಂದು ಕೆಲ ಕ್ಷಣಗಳ 3 ನಿಮಿಷದ ಕ್ಷಣಗಳ ಆಮೇಲೆ ಇನ್ನೊಂದು ವಿಚಾರ ಅಂತಾನೆ ಮಧುಶ್ರೀ, ಯಾವ ಪ್ರಮಾಣದಲ್ಲಿ ಸೂರ್ಯರಶ್ಮಿ ಸಿಂಚನ ಆಗಿದೆ ಅನ್ನುವಂಥದ್ದನ್ನು ಆಧರಿಸಿ ಈ ವರ್ಷದ ಭವಿಷ್ಯ ಹೇಗಿರುತ್ತೆ ಅನ್ನುವಂಥದ್ದನ್ನು ಕೂಡ ಪ್ರಧಾನ ಅರ್ಚಕರು ಒಂದು ಊಹೆ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು ಹೌದು.
ಅದನ್ನು ಕೂಡ ನಾವು ನೋಡ್ಬೋದಾಗಿರುತ್ತೆ. ಜೊತೆಗೆ ಈ ಶಿವನಿಗೆ ಸೂರ್ಯಾಭಿಷೇಕ ಆಗುವಂತ ಸಂದರ್ಭ, ಅದು ಯಾವ ರೀತಿಯಾದಂಥ ಒಂದು ಕೌತುಕದಿಂದ ಕೂಡಿರುವಂತ ಸಂದರ್ಭ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರಿಪೋರ್ಟ್ ಅನ್ನು ನಾವು ಮೊದಲಿಗೆ ನೋಡ್ಕೊಂಬೋಣ ಬನ್ನಿ.
ಇದು ಯುಗ ಯುಗಗಳ ಐತಿಹ್ಯವನ್ನ ಹೊಂದಿರುವ ಬೆಂಗಳೂರಿನ ಗವಿಪುರಂ ಗುಟ್ಟಹಳ್ಳಿಯಲ್ಲಿರುವ ಗವಿಗಂಗಾಧರೇಶ್ವರ ಸ್ವಾಮಿಯ ಬಹು ಅಪರೂಪದ ಗುಹಾಂತರ ದೇವಾಲಯ. ಗಂಗಾಧರ ನೆಲೆಸಿರುವ ಈ ಗುಹಾಂತರ ದೇವಾಲಯದಲ್ಲಿ ವರ್ಷಕ್ಕೊಮ್ಮೆ ಒಂದು ಕುತೂಹಲ ಎದುರಾಗತ್ತೆ. ಆ ಕುತೂಹಲವಾದರೂ ಏನು ಅಂದ್ರೆ, ಮಕರ ಸಂಕ್ರಮಣದ ಪುಣ್ಯಕಾಲದಲ್ಲಿ ಸೂರ್ಯ ರಶ್ಮಿ ಮಂದಿರದೊಳಕ್ಕೆ ಬರೋದು, ಶಿವಲಿಂಗವನ್ನ ಸ್ಪರ್ಶ ಮಾಡೋದು, ಸೂರ್ಯಾಭಿಷೇಕವನ್ನ ಮಾಡೋದು.
ದಕ್ಷಿಣದಿಂದ ಉತ್ತರಕ್ಕೆ ಪಥ ಬದಲಿಸುವ ಭಾಸ್ಕರ ಶಿವನಿಗೆ ನಮಿಸಿ ಮುಂದೆ ಸಾಕ್ತಾನೆ. ಕೆಲವು ನಿಮಿಷಗಳ ಕಾಲ ತನ್ನ ರಶ್ಮಿಯನ್ನ ಶಿವಲಿಂಗದ ಮೇಲೆ ಬೀರುವ ಮೂಲಕ ಭಾಸ್ಕರ ಲಯಕಾರಕನಿಗೆ ತನ್ನ ಭಕ್ತಿ ಸಮರ್ಪಿಸ್ತಾನೆ. ಮಕರ ಸಂಕ್ರಮಣ ಪುಣ್ಯಕಾಲದ ಸಂಜೆ ಸೂರ್ಯನ ಕಿರಣಗಳು ಲಿಂಗದ ಮುಂದಿರುವ ನಂದಿಯ ಕೊಂಬಿನಿಂದ ಹಾದು ಸ್ವಯಂಭೂ ಶಿವಲಿಂಗವನ್ನ ಸ್ಪರ್ಶಿಸುತ್ತವೆ. ಈ ದೃಶ್ಯಗಳು ನೋಡುಗರಲ್ಲಿ ಕುತೂಹಲವನ್ನ ಉಂಟು ಮಾಡುತ್ತವೆ. ಮಕರ ಸಂಕ್ರಮಣದ ದಿನ ಇಂತಹ ಸೂರ್ಯ ನಮಸ್ಕಾರ ಇಲ್ಲಿ ಸಾಮಾನ್ಯ. ಆದರೆ 2 ವರ್ಷಗಳ ಹಿಂದೆ ಅಂದ್ರೆ 2021ರಲ್ಲಿ ಆಗಿದ್ದೇ ಬೇರೆ. ಅಂದು ಮಕರ ಸಂಕ್ರಮಣದ ದಿನ ಸಾವಿರಾರು ಭಕ್ತರು ಸೂರ್ಯ ನಮಸ್ಕಾರದ ದೃಶ್ಯಗಳನ್ನ ನೋಡಲು ಸಾಲುಗಟ್ಟಿದ್ರು. ಅಂದು ಸೂರ್ಯರಶ್ಮಿಯು ಮಂದಿರವನ್ನೇನೋ ಪ್ರವೇಶಿಸ್ತು, ಆದರೆ ಶಿವಲಿಂಗವನ್ನ ಸ್ಪರ್ಶ ಮಾಡುವಲ್ಲಿ ವಿಫಲವಾಯಿತು. ಇದ್ದಕ್ಕಿದ್ದಂತೆ ಮೋಡ ಕವಿದ ಕಾರಣ ಸೂರ್ಯನ ಕಿರಣಗಳು ಗವಿಗಂಗಾಧರೇಶ್ವರ ಶಿವಲಿಂಗದ ಮೇಲೆ ಬೀಳಲೇ ಇಲ್ಲ. ಸೂರ್ಯ ನಮಸ್ಕಾರವೂ ನಡೀಲಿಲ್ಲ. ಈ ಸಮಯದಲ್ಲಿ ಒಂದು ಮಾತು ಕೇಳಿಬಂತು. ಆ ಮಾತೇನು ಅಂದ್ರೆ, ಸೂರ್ಯರಶ್ಮಿಯು ಶಿವಲಿಂಗವನ್ನ ಸ್ಪರ್ಶ ಮಾಡದೇ ಇರೋದು ಕೇಡಿನ ಸೂಚಕ ಅಂತ. ಬೆಂಗಳೂರಿಗೆ, ಕರ್ನಾಟಕ ರಾಜ್ಯಕ್ಕೆ ಆಘಾತ ಕಾದಿದೆ ಎನ್ನುವುದು. ಇನ್ನು ಇಂತಹ ಮಾತುಗಳ ನಡುವೆ ಕಾಕತಾಳೀಯವೆಂಬಂತೆ 2021ರಲ್ಲಿ ಒಂದು ಆಘಾತ ಎದುರಾಯಿತು. ಆ ಆಘಾತವೇ ಗವಿಗಂಗಾಧರೇಶ್ವರ ಮಂದಿರದ ಪ್ರಧಾನ ಅರ್ಚಕರಾದ ಸೋಮಸುಂದರ ದೀಕ್ಷಿತ್ ಅವರ ಆರೋಗ್ಯ ಹದಗೆಟ್ಟಿತು. ಬಹಳಷ್ಟು ಸೀರಿಯಸ್ ಆಗಿತ್ತು. ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು. ಜೊತೆಗೆ ಕೊರೋನಾ ಆಕ್ರಮಣದಿಂದ ಅದೇ ವರ್ಷ ಸಾವಿರಾರು ಜನ ಸಾವನ್ನಪ್ಪಿದ್ದು. ಇನ್ನು ಇದೇ ವರ್ಷ ಅಂದ್ರೆ 2021ರಲ್ಲೇ ನಡೆದಂತಹ ಅಪಘಾತಗಳಲ್ಲಿ ಬಹಳಷ್ಟು ಮಂದಿ ಸಾವನ್ನಪ್ಪಿದ್ರು. ನಟ ಸಂಚಾರಿ ವಿಜಯ್ ಅವರ ಸಾವು ಬಹಳಷ್ಟು ನೋವನ್ನ ತಂದಿತು. ಆ ನೋವು ಮರೆಯೋ ವೇಳೆಗೆ ಅಂದ್ರೆ 2021ರ ಅಕ್ಟೋಬರ್ 29ರಂದು ಮತ್ತೊಂದು ದೊಡ್ಡ ಆಘಾತ ಕರ್ನಾಟಕದ ಜನರನ್ನ ನೋವಿನಲ್ಲಿ ಮುಳುಗುವಂತೆ ಮಾಡಿಬಿಡ್ತು. ಆ ನೋವಿಗೆ ಕಾರಣ ಏನಂದ್ರೆ ಕೋಟ್ಯಾನುಕೋಟಿ ಜನರ ನೆಚ್ಚಿನ ನಟ, ನೆಚ್ಚಿನ ವ್ಯಕ್ತಿ ಪುನೀತ್ ರಾಜ್ಕುಮಾರ್ ಹೃದಯಾಘಾತದಿಂದ ಮೃತಪಟ್ಟಿದ್ದು.
ಇನ್ನು 2021ರಲ್ಲಿ ಗವಿಗಂಗಾಧರೇಶ್ವರ ಮಂದಿರದಿಂದ ವರ್ಷದ ಆರಂಭದಲ್ಲೇ ಸಿಕ್ಕಂತಹ ಭವಿಷ್ಯವಾಣಿಯಂತೆ ಆ ವರ್ಷ ಬಹಳಷ್ಟು ಅನಾಹುತಗಳಿಗೆ ಸಾಕ್ಷಿಯಾಯಿತು. ಹೀಗಾಗಿ 2022ರ ಸಂಕ್ರಾಂತಿಯ ದಿನವೂ ಬಹಳಷ್ಟು ಕುತೂಹಲವನ್ನ ಮೂಡಿಸಿತು. ಅಂತಹ ಕುತೂಹಲವಾದರೂ ಯಾಕೆ ಅಂದ್ರೆ ಗವಿಗಂಗಾಧರನ ಸೂರ್ಯಸ್ಪರ್ಶ ಯಾವ ರೀತಿಯ ಭವಿಷ್ಯವನ್ನ ತಿಳಿಸುತ್ತೋ ಎನ್ನುವುದು. ಅದಕ್ಕಾಗಿ ಜನರು ಕಾದು ನಿಂತದ್ದು. 2022ರ ಸಂಕ್ರಾಂತಿಯ ದಿನ ಬಹಳಷ್ಟು ಕುತೂಹಲವನ್ನು ಮೂಡಿಸ್ತು. ಆ ಕುತೂಹಲವಾದರೂ ಯಾಕೆ ಅಂದ್ರೆ ಗವಿಗಂಗಾಧರನಿಗೆ ಸೂರ್ಯಸ್ಪರ್ಶ ಯಾವ ರೀತಿಯ ಭವಿಷ್ಯವನ್ನ ತಿಳಿಸುತ್ತೋ ಎನ್ನುವುದು. ಅದಕ್ಕಾಗಿ ಜನ ಕಾದು ನಿಂತದ್ದು. 2021ರಲ್ಲಿ ನಡೆದಂತೆ 2022ರಲ್ಲೂ ನಡೆಯುತ್ತಾ ಸೂರ್ಯರಶ್ಮಿ ಶಿವಲಿಂಗದ ಮೇಲೆ ಬೀಳೋದಿಲ್ವಾ? ಹೀಗೆ ನಾನಾ ಪ್ರಶ್ನೆಗಳಿಗೆ ಅಂದು ಸ್ಪಷ್ಟವಾದ ಉತ್ತರ ಸಿಕ್ಕಿತ್ತು. ಹಾಗೆ ಸಿಕ್ಕಂತ ಉತ್ತರವೇ ಸೂರ್ಯರಶ್ಮಿ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಗವಿಗಂಗಾಧರನ ಮೇಲೆ ಬಿದ್ದು ಗಂಗಾಧರನಿಗೆ ನಮನ ಸಲ್ಲಿಸಿ ಶಿವಲಿಂಗವನ್ನ ಹಾದು ಹೋಗಿದ್ದು. ಅದೇ ರೀತಿ 2023 ಮತ್ತು 2024ರಲ್ಲೂ ಸೂರ್ಯಸ್ಪರ್ಶವಾಯಿತು. ಯಾವುದೇ ರೀತಿಯ ಆತಂಕ ಇಲ್ಲ ಎನ್ನುವ ಭವಿಷ್ಯವನ್ನ ರಾಜ್ಯಕ್ಕೆ ಮುಟ್ಟಿಸಿತ್ತು. ಅಂತೆಯೇ ಜನಜೀವನ ಸಾಗಿತು. ಅಂತಹ ಚಕಿತಗಳನ್ನ ಎದುರಾಗಿಸುತ್ತಿರುವ, ಅಚ್ಚರಿಗಳನ್ನ ಎದುರಾಗಿಸುತ್ತಿರುವ ಗವಿಗಂಗಾಧರನಿಗೆ ಸೂರ್ಯರಶ್ಮಿಯ ಸ್ಪರ್ಶ ವರ್ಷದಿಂದ ವರ್ಷಕ್ಕೆ ಭಾರೀ ಕುತೂಹಲವನ್ನ ಉಂಟು ಮಾಡ್ತಾ ಇದೆ. ಆ ಕುತೂಹಲ ಇದೀಗ ಮತ್ತೆ ಆರಂಭ ಆಗಿದೆ. ಗವಿಗಂಗಾಧರನಿಗೆ ಸೂರ್ಯರಶ್ಮಿ ಸ್ಪರ್ಶಕ್ಕೆ ಕ್ಷಣಗಣನೆ ಆರಂಭ ಆಗಿದೆ.